Tv thirteen Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಮೈದುಂಬಿ ಹರಿಯುತ್ತಿರುವ ದ್ವಾರಸಮುದ್ರದ ಕೆರೆಗೆ ಬಾಗಿನ ಅರ್ಪಣೆ. ವಿಶ್ವನಾಯಕ ಮೋದಿಜಿಯವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಚಲಿಸುತ್ತಿದ್ದ ಕಾರಿನಲ್ಲಿ ನಿಂತು ಲಾರಿ ಚಾಲಕನಿಗೆ ಹೊಡೆಯಲು ಪ್ರಯತ್ನ. ಮದ್ಯದಂಗಡಿಗೆ ಭಾರಿ ವಿರೋಧ, ಮಹಿಳೆಯರಿಂದ ಮುತ್ತಿಗೆ.
ಹಾಸನ ಜಿಲ್ಲೆ ಹಳೇಬೀಡು ಹೋಬಳಿಯಲ್ಲಿ ಮೈದುಂಬಿ ಹರಿಯುತ್ತಿರುವ ದ್ವಾರಸಮುದ್ರದ ಕೆರೆಗೆ ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯರಾದ ಡಾಕ್ಟರ್ ಶ್ರೀ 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 ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಗಳವರ ದಿವ್ಯ ಉಪಸ್ಥಿತಿಯಲ್ಲಿ ಬಾಗಿನ ಅರ್ಪಣೆ ಮಾಡಲಾಯಿತು. ಘಾನಾ ಪ್ರವಾಸದಲ್ಲಿರುವ ವಿಶ್ವನಾಯಕ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಘಾನಾದ ಅಧ್ಯಕ್ಷರಾದ ಜಾನ್ ಮಹಾಮಾ ಅವರು ಘಾನಾದ ರಾಷ್ಟ್ರೀಯ ಗೌರವ The Officer of the Order of the Star of Ghana ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು.
और सम्मान की बात है। उन्होंने पुरस्कार को भारतीय युवाओं की आकांक्षाओं और उनके उज्जवल भविष्य के साथ साथ दोनों देशों के ऐतिहासिक संबंधों को समर्पित किया।
ಕೈಯಲ್ಲಿ ಲಾಠಿ ಹಿಡಿದು ಪುಂಡಾಟ ಮೆರೆದ ಯುವಕ ಲಾರಿ ಚಾಲಕನಿಗೆ ಸೈಡ್ ನೀಡದೆ ಕಿರಿಕ್, ಲಾಠಿಯಿಂದ ಲಾರಿ ಗಾಜಿಗೆ ಹೊಡೆತ. ಯುವಕನ ಕೈಯಲ್ಲಿರುವ ಪೊಲೀಸರು ಬಳಸುವ ಲಾಠಿ. ಸಕಲೇಶಪುರ ತಾಲೂಕಿನ ಬಾಳ್ಳುಪೇಟೆಯಲ್ಲಿ ಘಟನೆ.
ವಿಡಿಯೋ ಮಾಡಿದ್ದೀನಿ.
ಮದ್ಯದ ಅಂಗಡಿಗೆ ಭಾರೀ ವಿರೋಧ, ಮಳಲಿ ಗ್ರಾಮ ಪಂಚಾಯಿತಿಗೆ ಮಹಿಳೆಯರಿಂದ ಮುತ್ತಿಗೆ. ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಹೋಬಳಿ ಮಳಲಿ ಗ್ರಾಮದಲ್ಲಿ ಮದ್ಯದ ಅಂಗಡಿಗೆ ಅವಕಾಶ ನೀಡಬಾರದು ಎಂದು ಆಗ್ರಹಿಸಿ ಇಂದು ಮಳಲಿ ಗ್ರಾಮ ಪಂಚಾಯಿತಿಗೆ ಮಹಿಳೆಯರು ಹಾಗೂ ಗ್ರಾಮಸ್ಥರು ಮುತ್ತಿಗೆ ಹಾಕಿದರು.